ನಮಸ್ತೆ ಸ್ನೇಹಿತರೆ, ಟ್ರೆಂಡಿಂಗ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ Sumanth ಅನ್ನೋ ಹುಡುಗ chandan Gowda ಅವರ ಮೇಲೆ ಆರೋಪ ಮಾಡಿದ್ರು. ಹಾಗೆ ನಂಗೆ ಈ ವಿಷಯನೆಲ್ಲ ಹೇಳಿದ್ದು United media Abhi ಅವರು ಅಂತ ಕೂಡ ಹೇಳಿದ್ರು. ಈಗ abhi ಅವ್ರ ಮೇಲೆ ಇಷ್ಟೊಂತರ ಪ್ರಶ್ನೆಗಳಿದ್ರು abhi ಅವರು ಯಾವುದೇ ರೀತಿ ಉತ್ತರ ಕೊಟ್ಟಿಲ್ಲ. ಯಾಕಂದ್ರೆ ಅವರು SIT ತನಿಖೆಗೆ ಒಳಗಾಗಿದ್ದಾರೆ. ಅವರು ಯಾವುದೇ ರೀತಿ ಕಾಂಟ್ರವರ್ಸಿಗೆ ಎಂಟ್ರಿ ಆಗೋಂಗಿಲ್ಲ, ಹಾಗೆ ಯಾವುದೇ ರೀತಿ ವಿಡಿಯೋ ಕೂಡ ಮಾಡಂಗಿಲ್ಲ. abhi ಅವರ ಪರವಾಗಿ ಅವರ ತಂದೆ ಈ ವಿಷಯದ ಬಗ್ಗೆ ಸ್ವಲ್ಪ ಕ್ಲಾರಿಟಿನ ಕೊಟ್ಟಿದ್ದಾರೆ. ಅವರ ಬಗ್ಗೆ ಆರೋಪ ಏನಿತ್ತು ಅಂದ್ರೆ, abhi ಅವರು ಸ್ವತಃ ಇನ್ವೈಟ್ ಮಾಡಿದಾರಂತೆ, ನೀನು ನಾನು ಕೊಡೋ ರಿಪೋರ್ಟ್ ನ ವಿಡಿಯೋ ಮಾಡು, ನಿಂಗೂ ದುಡ್ಡು ಸಿಗುತ್ತೆ, ಟ್ರಾನ್ಸ್ಪೋರ್ಟ್ ಖರ್ಚು ಎಲ್ಲ ಅವರೇ ನೋಡ್ಕೋತಾರೆ ಅಂತ. ಇದು ಸ್ವತಃ abhi ಅವರು Sumanth ಅವ್ರಿಗೆ ಹೇಳಿದ್ದಾರೆ ಅಂತ ಎಲ್ಲ ಕಡೆ ಪ್ರಚಾರ ಆಗಿದೆ. abhi ಅವರು Sumanth ಅವ್ರಿಗೆ ನಿಜವಾಗ್ಲೂ ಈ ತರ ಕರೆದಿದ್ರ, ಇಲ್ಲ Sumanth ಅವರೇ ಅವ್ರ ಮೇಲೆ ಆರೋಪ ಮಾಡೋದಕ್ಕೆ ಇದನ್ನೆಲ್ಲ ಹುಟ್ಟಾಕಿದಾರ? ಇದಕ್ಕೆಲ್ಲ ಉತ್ತರ ಕೊಡೋದಕ್ಕೆ abhi ಅವರು SIT ತನಿಖೆಯಿಂದ ನಾಳೆ ಹೊರ ಬರ್ತಾ ಇದ್ದಾರೆ. ಹಾಗೆ ಇದ್ರ ಜೊತೆಗೆ abhi ಅವ್ರ ಮೇಲಿದ್ದ ಇನ್ನೂ ಆರೋಪಗಳು ಏನು ಅಂದ್ರೆ, ನನಗೆ ಇನ್ವೈಟ್ ಮಾಡಿದ abhi ಅವ್ರು ಕೂಡ ಇದೇ ತರ ದುಡ್ಡು ತಗೊಂಡು ವಿಡಿಯೋ ಮಾಡ್ತಿದ್ದಾರೆ, abhi ಅವರು ವಿಡಿಯೋನ ದುಡ್ಡು ತಗೊಂಡ್ ಮಾಡಿದ್ದಾರೆ ಅನ್ನೋ ಒಂದು ಆರೋಪನ ಮಾಡಿದ್ರು. ಇದ್ರ ಬಗ್ಗೆ ಅವರ ತಂದೆ ಮುದ್ದು ಗೋಪಾಲ್ ಅವರು TV9 ನ ಇಂಟರ್ವ್ಯೂನಲ್ಲಿ ಈ ತರ ಹೇಳಿದ್ದಾರೆ.
ನಮಗೆ ಹಸಿ ದುಡ್ಡು ಕೊಟ್ಟವ್ರ ಸರ್, ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ ದುಡ್ಡು ಸರ್.
ಮಾಧ್ಯಮನ ಜನರೆಲ್ಲ ನಂಬ್ತಾರೆ, ಮಾಧ್ಯಮದವ್ರು ಈ ತರ ಎಲ್ಲ ಸುಳ್ಳು ಹೇಳ್ಬಾರ್ದು ಸರ್. ಆಕ್ಚುಲ್ ಆಗಿ ನನ್ನ ಮಗ ನನ್ನ ಹತ್ರ 200, 300, 500 ರೂಪಾಯಿ ಕೂಡ ಹಾಕ್ಸ್ಕೊಂಡಿರೋದೈತೆ. ಒಂದೊಂದು ಟೈಮು ಪೆಟ್ರೋಲಿಗೆ ಕೂಡ ಹಾಕ್ಸ್ಕೊಂಡಿದ್ದಾನೆ. ಇವನು ಬೇರೆಯವ್ರ ಹತ್ರ ಕೈ ಚಾಚೋ ಹುಡುಗ ಅಲ್ಲ. ಅವನು ನಮಗೂ ದುಡ್ಡು ಕೊಟ್ಟಿಲ್ಲ. ಅವನ ಹತ್ರ ದುಡ್ಡಿದ್ರೆ ನಮ್ಮ ಹತ್ರ 200-300 ರೂಪಾಯಿ ಹಾಕ್ಸ್ಕೊತಿರ್ಲಿಲ್ಲ.
100% ಧರ್ಮಸ್ಥಳದ ಮಂಜುನಾಥನ ಆಣೆಯಾಗಿಯೂ ಕೂಡ ₹1 ಇವನಿಗೆ ಕೊಟ್ಟಿರಲಿಲ್ಲ.
ಇದ್ರ ಜೊತೆಗೆ ಅಭಿಷೇಕ್ ಅವ್ರದ್ದು ಕ್ಯಾಮ್ರಾ ಬಾಕ್ಸ್ ಕೂಡ ತೋರಿಸಿದ್ರು. ಇದೇ ಕ್ಯಾಮ್ರಾದಲ್ಲಿ ಅಭಿಷೇಕ್ ಅವರು ವಿಡಿಯೋ ಮಾಡ್ತಿದ್ರು. ಅಟ್ಯಾಕ್ ಆದಾಗ ಇದೇ ಕ್ಯಾಮ್ರಾ ಒಡೆದೋಗ್ಬಿಡುತ್ತೆ. ಈ ಕ್ಯಾಮ್ರಾನ ಅವರೇ ಕೊಡ್ಸಿದ್ರಂತೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಕೇಳಿದಾಗ,
100% ಸುಳ್ಳು, ಇದು ಸುಳ್ಳು ಮಾಹಿತಿ. ಇಲ್ಲಿ ಈ ಕ್ಯಾಮ್ರಾವನ್ನು ನಾನು ಮತ್ತು ನಮ್ಮನೆಯವರು ಹೋಗಿ ಬ್ಯಾಂಗ್ಳೂರಲ್ಲಿ ತಕ್ಕೊಟ್ಟಿದ್ದೆವು ಸರ್. ನೋಡಿ ಬೇಕಾದ್ರೆ ಇಲ್ಲಿ ಡೀಟೇಲ್ಸ್ ಇದೆ.
ಈ ಕ್ಯಾಮ್ರಾನ ಬೆಂಗಳೂರಲ್ಲಿ ಹೇಮಲತಾ ಅನ್ನೋ ಅವರ ಹೆಸರಲ್ಲೇ ತಕೊಂಡಿರೋದು ನೋಡಿ. ಬಜಾಜ್ ಫೈನಾನ್ಸ್ ಅಲ್ಲೇ EMIಗೆ ಪರ್ಚೇಸ್ ಮಾಡಿರೋದು. 92,400 ಆಗಿದೆ ನೋಡಿ ಇಲ್ಲಿ ಅಂತ ತೋರಿಸ್ತಾರೆ. ಇದಿಷ್ಟು ಅಭಿಯವರ ತಂದೆ ಮುದ್ದು ಗೋಪಾಲ್ ಅವರು ಹೇಳಿರೋದನ್ನ ನಾನು ನಿಮ್ ಮುಂದೆ ಹೇಳಿದ್ದೀನಿ. ಇನ್ನಷ್ಟು ಅಪ್ಡೇಟ್ ಜೊತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ವಿಡಿಯೋಗಾಗಿ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.